ನಮ್ಮ ಪಾಡ್ ನಾವು ಗಣೇಶನ್ ತಕ ಹೋಗ್ತಾ ಇದ್ರೆ ಅವ್ರ ಪಾಡ್ಗೆ ಅವ್ರು ಇರ್ಬೇಕು. ಮುಸ್ಲಿಮ್ರ ಹಬ್ಬ ಮಾಡುವಾಗ ನಾವ್ ಏನೂ ಮಾಡೋದಿಲ್ಲ, ನಾವು ಹಬ್ಬ ಮಾಡುವಾಗ ಮಾತ್ರ ಅವ್ರು ಗಲಾಟೆ ಮಾಡ್ತಾರೆ.
ಕ್ರೌರ್ಯ ಹುಟ್ಟಿದ್ದೆ ಅವರಿಂದ.
ಮಸೀದಿನೂ ಅಕ್ರಮವಾಗಿ ಕಟ್ಟಿದ್ದಾರೆ ಅಂತಾರೆ.
ಅದು ಅಕ್ರಮನೇ.
ಮೊದಲಿಗೆ ಮಸೀದಿ ಮುಂದೆ DJ of ಮಾಡಬೇಕು ಅನ್ನೋದು ಸರಿನಾ?
ಸರ್ ತಪ್ಪು ಸರ್. ಸರ್ ನಾವಿರೋದು ಭಾರತ ರಾಷ್ಟ್ರದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಇರೋದು, ನಾವು ಪಾಕಿಸ್ತಾನದಲ್ಲಿ ಇಲ್ಲ.
ಮುಸ್ಲಿಂ ಸಮಾಜಕ್ಕೋಸ್ಕರ ಓಲೈಕೆ ಮಾಡ್ತಾ ಇರೋದ್ರಿಂದ ಈ ರೀತಿಯ ಘಟನೆಗಳು ನಡೀತಾ ಇದೆ ಸರ್.
ತಲೆ ಕೆಡಿಸ್ಕೊಂಡ್ರೆ ಮುಸ್ಲಿಮ್ಸ ಮಠ ಹಾಕ್ಬಿಡ್ತೀವಿ, ಈ ತಿರುಗಿ ಮತ್ತೆ ಈ ತರ ಆದ್ರೆ ನುಗ್ಗೊಡಿತೀವಿ.
ಓಟುಗೋಸ್ಕರ ಇವ್ರು ಓಲೈಕೆ ಮಾಡ್ಕೊಂಡಿದ್ರೆ ಜನ ಎಲ್ಲಿಗೆ ಹೋಗ್ಬೇಕು?
ಒಂದ್ ಕಲ್ಲು ಹೊಡೆದ್ರು ಕಲ್ಲೆ, ಎರಡು ಕಲ್ಲು ಹೊಡೆದ್ರು ಕಲ್ಲೆ, ಯಾಕೆ ಹೊಡೆದ್ರು?
ಮುಸ್ಲಿಂ ಬಿಟ್ಟು ಬೇರೆ ವರ್ಗದವ್ರು ಯಾರ ಕಲ್ಲು ಹೊಡಿತಾರ?
ಇವ್ರದ್ದು ಬೇಕು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿರೋದು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯ, DK Shivakumar.
Next ಮದ್ದೂರಲ್ಲಿ ಗಣೇಶ ಗುಣ್ಸೋದು ಕಡಿಮೆ ಆಗಬಹುದಾ ಇದೆಲ್ಲ?
ಯಾಕಾಗತ್ತೆ? ಇದೇನು ಪಾಕಿಸ್ತಾನನ?
ಮದ್ದೂರಲ್ಲಿ ಆಗಿದೆ ಈ ಗಲಾಟೆ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸರ್, ಇದೆಲ್ಲ ಕಾಂಗ್ರೆಸ್ಸಿಂದ ಎಲ್ಲ ಎತ್ತಿಕೊಟ್ಟು ಮಾಡ್ತಾ ಇದ್ದಾರೆ. ಆಗಿರೋದು ಶಿಕ್ಷೆ ಅನುಭವಿಸ್ಬೇಕು, ತಪ್ಪು ತಪ್ಪೆ.
ನಮ್ಮ ಪಾಡ್ ನಾವು ಗಣೇಶನ್ ತಕ ಹೋಗ್ತಾ ಇದ್ರೆ ಅವ್ರ ಪಾಡ್ಗೆ ಅವ್ರು ಇರ್ಬೇಕು. ಮುಸ್ಲಿಮ್ರ ಹಬ್ಬ ಮಾಡುವಾಗ ನಾವ್ ಏನೂ ಮಾಡೋದಿಲ್ಲ, ನಾವು ಹಬ್ಬ ಮಾಡುವಾಗ ಮಾತ್ರ ಅವ್ರು ಗಲಾಟೆ ಮಾಡ್ತಾರೆ. ಅಂಥವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಮ್ಮ ದೇಶ ಅನ್ನ ಉಣ್ಣಿ ನಮ್ಮ ದೇಶದಲ್ಲಿ ಇಟ್ಕೊಂಡು ನಮ್ಮ ದೇಶದ ವಿರುದ್ಧವಾಗಿ ಮಾತಾಡೋದಿಲ್ಲ. ನಮ್ಮ ದೇಶದಲ್ಲಿ ಇದ್ಮೇಲೆ ನಮ್ಮ ದೇಶದಂತೆ ನಡಿಬೇಕು. ಯಾರು ಷಡ್ಯಂತ್ರ ಮಾಡ್ತಾರೆ ಸ್ವಾಮಿ? ಕಲ್ಲು ಹೊಡೆದ್ರೆ ಅವ್ರು ಬಂದು ಬಿಜೆಪಿ ಅವರು ಕಲ್ಲು ಹೊಡ್ಸೋರು ಇವರು. ಯಾಕೆ ಲೈಟ್ ಆಫ್ ಮಾಡೋದಾಗ ಗಣೇಶ ಹಬ್ಬ ಹೋಗುವಾಗ?
ಮಾಡಿರೋದು ಹೊಟ್ಟೆ ಕಿಚ್ಚು ಮಾಡಿರೋ ಕೆಲಸ ಇದು.
ಈಗ ಸಿದ್ದರಾಮಯ್ಯ ಹೇಳ್ತಾರೆ ಇದೆಲ್ಲ ಬಿಜೆಪಿ ಅವ್ರು ಮಾಡಿಸಿದ್ದು ಅಂತಾರಲ್ಲ.
ಬಿಜೆಪಿ ಯಾಕೆ ಮಾಡಿಸ್ತಾರೆ? ಅವ್ರಿಗೇನು ಕೆಲಸ ಇಲ್ವಾ? ಮಾಡಿಕೇನು ಕೆಲಸ ಇಲ್ವಾ?
ಇದು ಪಾಕಿಸ್ತಾನ ಏನಪ್ಪ, ಪಬ್ಲಿಕ್ ರಸ್ತೆಯಲ್ಲಿ ಉತ್ಸವಗಳು ಓಡಾಡುವಾಗಿಲ್ಲ ಅಂತ ಹೇಳ್ತೀಯಲ್ಲ ನೀನು. ಅಲ್ಲ, ಅವ್ಳು ಹೇಳ್ತಾರಲ್ಲ, ಅವ್ರಿಗೆ ನೀನು ಸಪೋರ್ಟ್ ಮಾಡ್ತೀಯಲ್ಲ ಅಂತ ಹೇಳಿ ಅವನಿಗೆ, ಸಿದ್ದರಾಮನ್ಗೆ.
ಅವರೆಲ್ಲ ಹೇಳ್ತಾರೆ ಇಸ್ಲಾಂ ಎಲ್ಲ ಶಾಂತಿಯುತ ಧರ್ಮ.
ಯಾರು ಈ ಇತಿಹಾಸ ಹೋದ್ರೆ ಬರೀ ಅಣ್ಣನ ತಮ್ಮ ಕತ್ತರಿಸಾಕೋದು ರಾಜ ಆಗೋದು, ಅಪ್ಪನ ಮಗ ಕೂಡಾಕ್ಬಿಡೋದು ಶಹಜಹಾನ್ನ, ಮಗ ರಾಜ ಆಗೋದು. ಶಾಂತಿ ಅಲ್ರಿ, ಬರೀ ಇವು ಅಕ್ರಮ ಎಲ್ಲ ಅವ್ರದ್ದು. ಕ್ರೌರ್ಯ ಹುಟ್ಟಿದ್ದೆ ಅವರಿಂದ.
ಮಸೀದಿನೂ ಅಕ್ರಮವಾಗಿ ಕಟ್ಟಿದ್ದಾರೆ ಅಂತಾರೆ.
ಅದು ಅಕ್ರಮನೇ. ಹಾಂ, ಬೇಕಾದ್ರೆ ಸಿದ್ದರಾಮಯ್ಯನವರು ಸಕ್ರಮ ಮಾಡ್ಬಿಡ್ತಾರೆ, ಅದನ್ನ ಸಕ್ರಮ ಮಾಡ್ಬಿಡ್ತಾರೆ.
ಅಲ್ಲ, ಈಗ ಮಸೀದಿ ಅಕ್ರಮ ಅಂತಾರಲ್ಲ, ನಿಮ್ಗೇನಾದ್ರು ಗೊತ್ತು?
ಅಕ್ರಮನೇ ಸರ್ ಅದು, ಅಕ್ರಮವಾಗೇ ಕಟ್ಟಿರೋದು ಸರ್, ರಾತ್ರಿ ರಾತ್ರಿ ಕಟ್ಟಿರೋದು ಸರ್ ಅದು.
ಹಿಂದೂಗಳ ಮೇಲೆ FIR ಹಾಕಿದಾರಲ್ಲ ಪೊಲೀಸ್.
FIR ಹಾಕಿದ್ರೆ ಅದು ತಪ್ಪದು. ಪ್ರತಿಭಟನೆ ಮಾಡೋದು ತಪ್ಪ ಹಂಗಾದ್ರೆ? ಆಗಿರೋ ಅನ್ಯಾಯ ಕೇಳೋದು ತಪ್ಪ?
ಇದು ಮಾಡೋ ಅವರು ಫಸ್ಟ್ ಅವರು ಈದ್ ಹಬ್ಬದ ದಿನ ರ್ಯಾಲಿ ಹೋದ್ರಲ್ವಾ, ಅವತ್ತೇನಾದ್ರು ನಮ್ಮ ಹಿಂದೂಗಳು ಮಾಡಿದ್ರಾ? ಈಗ ಏನು ತಕ್ಕ ಮಾಡಿದ್ರು ಅವರು?
ಅಂದ್ರೆ ಮಸೀದಿ ಮುಂದೆ ನೀವು ಯಾಕೆ DJ ಹಾಕಿದ್ದು ಅನ್ನೋ ಕಾರಣಕ್ಕೆ ಆ ಥರ ಕಲ್ಲೊಡೆದಿದ್ದಾರೆ ಅನ್ನೋ.
DJ of ಮಾಡಿದೆ ಅಲ್ಲಿ DJ of ಮಾಡ್ಬಿಟ್ಟೆ ಮುಂದಕ್ಕೆ ಬಂದಿರೋದು ಅವ್ರು. ಪೊಲೀಸ್ನವ್ರು ಏನು ಹೇಳಿದ್ರು ಅದೇ ಥರನೇ ಬಂದು ಇದು ಮಾಡಿರೋದು ಅವರು.
ಅಲ್ಲ, ಮೊದಲಿಗೆ ಮಸೀದಿ ಮುಂದೆ DJ of ಮಾಡಬೇಕು ಅನ್ನೋದು ಸರಿನಾ?
ಸರ್ ತಪ್ಪು ಸರ್. ಸರ್ ನಾವಿರೋದು ಭಾರತ ರಾಷ್ಟ್ರದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಇರೋದು, ನಾವು ಪಾಕಿಸ್ತಾನದಲ್ಲಿ ಇಲ್ಲ. ಇಲ್ಲಿ ಗಲಭೆ ಪ್ರಕಾರ ನಾವು ಹಿಂದೂಗಳಿಗೆ ಸ್ವಾತಂತ್ರ್ಯನೇ ಇಲ್ಲ.
ಗಣೇಶನ ಮೇಲೆ ಕಲ್ತೂರಿದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮಾಡಿದ್ದು ತಪ್ಪೆ, ಅವ್ರಿಗೆ ಶಿಕ್ಷೆ ಕೊಡಬೇಕು.
ಸಿದ್ದರಾಮಯ್ಯನವರು ಬಿಜೆಪಿ ಅವರು ಮಾಡಿಸಿದ್ದು ಅಂತಾರೆ.
ಸರ್, ಈಗ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಬಿಜೆಪಿ ಅವ್ರು ಮಾಡಿಸಿದ್ದು ಅಂತ. ಆದರೆ ಬಿಜೆಪಿ ಅವರು
ಬಂದು ಹೇಳ್ಕೊಟ್ಟಿದ್ದಾರೆ ಸರ್. ಮುಸ್ಲಿಮ್ಸ್ಗೆ BJP ಅವರು ಲಿಂಕ್ ಇದೆಯಾ ಸರ್? ಕಾಂಗ್ರೆಸ್ ಅವರು ಕುಮ್ಮಕ್ಕಿಂದ ಸಿದ್ದರಾಮಯ್ಯವರು ಮುಸ್ಲಿಂ ಸಮಾಜಕ್ಕೋಸ್ಕರ ಓಲೈಕೆ ಮಾಡ್ತಾ ಇರೋದ್ರಿಂದ ಈ ರೀತಿಯ ಘಟನೆಗಳು ನಡೀತಾ ಇದೆ ಸರ್.
ಗಣೇಶನ ಮೇಲೆ ಕಲ್ಲೆಸ್ತಿರೋದು ಇದು ವೈಯಕ್ತಿಕವಾಗಿ ಮಾಡಿರೋದು. ಅದು ತಲೆ ಕೆಡ್ಸ್ಕೊಂಡ್ರೆ ಮುಸ್ಲಿಮ್ಸ ಮಠ ಹಾಕ್ಬಿಡ್ತೀವಿ ನಾವು. ಸಿದ್ದರಾಮಯ್ಯ ಸರ್ಕಾರ, ಬಿಜೆಪಿ ಸರ್ಕಾರ, JDS ಸರ್ಕಾರ ಲೆಕ್ಕಕ್ಕಿಲ್ಲ. ನಮಗೆ ರಾಜ್ಯ ಜನ ಚೆನ್ನಾಗಿರ್ಬೇಕು. ನಮ್ಮ ಮಂಡ್ಯ ಕೆಣಕ್ಬಿಟ್ರೆ ಯಾವ್ದೇ ಕಣಕ್ ಬಿಡಲ್ಲ. ನಾವೇನ್ ಗೊತ್ತೇ, ನಮ್ಮ ಜನ ಮಕ್ಳು ಮರಿ ಏನ್ ನೋಡಕ್ ಹೋಯ್ತಾರೆ. ತಲೆ ಕೆಡ್ಸ್ಕೊಂಡಾಗ ಇದ್ರಿವು ಎದುರು ಮುಂದೋರು ಅಷ್ಟೇ. ನಮಗೆ ಜಗಳ ಬಗಳ ಬೇಕಾಗಿಲ್ಲ. ಈ ತಿರುಗಿ ಮತ್ತೆ ಈ ಥರ ಆದ್ರೆ ನುಗ್ಗೊಡಿತೀವಿ.
ಆಗ ಪೊಲೀಸರು FIR ಎಲ್ಲ ಹಾಕಿದಾರಲ್ಲ ಈಗ.
ಆಗ್ಲಿ, ಎದುರ್ಕೊಳ್ಳೋದಿಲ್ಲ. ನಾವು ದೊಣ್ಣೆ ಮತ್ತೆ ತಗೋಬತ್ತೀವಿ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿಯುತವಾಗಿರ್ತಕ್ಕಂಥದ್ದು. ಅವ್ರೇನು ಈದ್ ಮಿಲಾದ್ ಏನಾರು ಮಾಡೋದು, ನಮ್ಮ ರೈತರೇನು ಹಿಂದೂ ಮುಸ್ಲಿಮ್ರೇನಾದ್ರು ಗಲಾಟೆ ಮಾಡಿದ್ರೆ, ತೊಂದರೆ ಕೊಟ್ಟಿದ್ರೆ, ಏನು ಇಲ್ಲದೆ ಕಿಡಿಗೇಡುಗಳು ಯಾರೋ ಮಾಡಿರುವಂಥ ಕಾರ್ಯಕ್ರಮಕ್ಕೆ ಹಿಂದೂಗಳ ಸಂಘಟನೆ ಮೇಲೆ ಅವ್ರು ಕುಂದು ತರ್ತಕ್ಕಂಥದ್ದು, ಗಣೇಶನ ಚಪ್ಪಲಿಲಿ ಹೊಡಿತಕ್ಕಂಥದ್ದು, ಅವಕ್ಕೆ ಉಗಿತಕ್ಕಂಥದ್ದು, ಮೊಟ್ಟೆ ಹೊಡಿ, ಅದು ಸಂಪ್ರದಾಯ ಏನದು? ನಮ್ಮ ಹಿಂದೂ ಜನಕ್ಕೆ ಇಷ್ಟೆಲ್ಲ ಇಟ್ಕೊಂಡು ಇವರ ಸೌಜನ್ಯಕ್ಕೆ ಅಣ್ತಂದಿರು ಇಟ್ಕೊಂಡು ನಮ್ಮ ಮದ್ದೂರು ಭಾಗದಲ್ಲಿ ಇವ್ರಿಗೆಲ್ಲ ಸೈಟ್ ಕೊಟ್ಟು ಜಾಗ ಕೊಟ್ಟು ಎಲ್ಲ ವಿಸ್ತರಣೆ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ಈ ಥರ ಮಾಡಿದ್ಮೇಲೆ ಇದು ಮನ್ಸನ್ನು ಶೋಭೆ ತರ್ತದಾ? ರಾಜ್ಯ ಆಳ್ತಕ್ಕಂಥ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ವಲ್ಪ ಏನಾದ್ರು ಚಿಂತಿತ ಯೋಚನೆ ಮಾಡ್ತಾ ಇದ್ದಾರಾ? ಇವರು ಓಟಿಗೋಸ್ಕರ ಇವ್ರು ಓಲೈಕೆ ಮಾಡ್ಕೊಂಡಿದ್ರೆ ಜನ ಎಲ್ಲಿಗೆ ಹೋಗ್ಬೇಕು?
ಈ ಮಸೀದಿ ಒಳಗೆ ಇವರು ಕಲ್ಲು ಹೋಗೋಕೆ ಇದು ಕಾರಣ ಯಾರು? ಇವರು ಒಳಗೆ ಮಸೀದಿಲಿ ಗುರುಗಳು ಯಾಕೆ ಬಿಡ್ತಾರೆ? ಅವ್ರಿಗೆ ಬುದ್ಧಿ ಹೇಳೋಕ್ಕಾಗಲ್ವಾ? ನೂರಾರು ಜನ ಬಂದು ಮಸೀದಿಯಲ್ಲಿ ನಮಾಜ್ ಮಾಡೋರು, ಅವ್ರಿಗೆ ಗೊತ್ತಿರೋಲ್ಲ ಅವ್ರಿಗೆ ಯಾವ ರೀತಿ ಏನು ಅಂತ, ಕಲ್ಲಿದೆಯೋ ಮಚ್ಚಿದೆಯೋ ಇದಿದೆಯೋ ಅಂತ.
ಮುಸ್ಲಿಂ ಧರ್ಮ ಶಾಂತಿ ಧರ್ಮ ಅಂತಾರಲ್ಲ
ಶಾಂತಿ ಧರ್ಮ ಎಲ್ಲಿದೆ ಇದು? ಈಗ ಮಸೀದಿಯಿಂದ ಕಲ್ಲು ಹೊಡೆದ ಮೇಲೆ ಶಾಂತಿ ಎಲ್ಲಿದೆ? ಸಿದ್ದರಾಮಯ್ಯ ನೋಡ್ರಿ, ಇಲ್ಲಿ ಓಟ್ಗೋಸ್ಕರ ಎಲ್ಲ ಇದು ಮಾಡ್ತಾರೆ ಅವರು, ಓಲೈಕೆನೆ.
ನೆಕ್ಸ್ಟ್ ಮದ್ದೂರಲ್ಲಿ ಗಣೇಶ ಕುಣ್ಸೋದು ಕಡಿಮೆ ಆಗಬಹುದಾ ಇದೆಲ್ಲ?
ಆ ಥರ ಯಾಕಾಗತ್ತೆ? ಇದೇನು ಪಾಕಿಸ್ತಾನನ? ಅಲ್ಲ ರೀ, ಇದು ಹಿಂದೂ ರಾಷ್ಟ್ರ. ಇಲ್ಲಿ ಹಿಂದೂ ಎಲ್ಲರೂ ಒಂದಂತ ಇರೋದು. ಇಲ್ಲಿ ಗಣೇಶನೇ ಕುಣಿಸ್ಬಾರ್ದು ಅಂತ ಕಾನೂನು ಯಾರು ಮಾಡ್ತಾರೆ? ಈಗ ಬಾಂಬೆಲಿ ಏನು ನಡೀತಾ ಇದೆ, ಮಹಾರಾಷ್ಟ್ರದಲ್ಲಿ ಏನು ನಡೀತಾ ಇದೆ ಹೇಳಿ? ಎಷ್ಟು ಪ್ರೊಟೆಕ್ಷನ್ ಕೊಡ್ತಾರೆ ಅವರು? ಹಾಂ, ಎಷ್ಟು ಯಾವ ಥರ ಮಾಡ್ತಾರೆ? ಇಲ್ಲಿ ಯಾಕೆ ಗಣೇಶನೇ ಕುಣಿಸ್ಬಾರ್ದು ಅಂತ ಯಾರೂ ಬ್ಯಾನ್ ಮಾಡೋಕ್ಕಲ್ಲ. ಅದು ಹಿಂದೂಗಳು ಸುಮ್ಮನೆ ಇರ್ತಾರಾ? ಎಲ್ಲ ಒಗ್ಗಟ್ಟಾಯ್ತಾರೆ ಅವತ್ತು.
ಕಲ್ಲು ತೂರಿ ಅಂತ BJP ಹೇಳಿದ್ರ, ಯಾರು ಹೇಳಿದ್ರು? ಅವರೇ ಏಕಾಏಕಿ ತೂರಿರೋದು ಕಲಿಗೆ ಮಾಡಿರೋದು ತಪ್ಪಲ್ವಾ? ಹಿಂದೂಗಳಿಗೆ ಮಾಡಿರೋದು ತಪ್ಪಲ್ವ ಅವರು?
ಅಂದರೆ ಇಸ್ಲಾಂ ಒಂದು ಶಾಂತಿಯುತ ಧರ್ಮ, ಅದರಲ್ಲಿ ಏನು ಇದಿಲ್ಲ ಅಂತಾರೆ ಸಿದ್ದರಾಮಯ್ಯನವರು ಮೊನ್ನೆ ಭಾಷಣದಲ್ಲಿ ಹೇಳಿದ್ದಾರೆ.
ಸರ್, ಅವ್ರು ಇಸ್ಲಾಮನ್ನೇ ಓಲೈಸ್ಬೇಕು ಅನ್ನೋದಾದರೆ ಈಗಲೂ ಆ ಇಸ್ಲಾಂ ನಾಯಕರೇ ಹೇಳೋರೆ ಬಂದ್ಬಿಟ್ಟು, ನಮ್ಮ ಮುಂದಿನ ಜನ್ಮ ಏನು ಬೇಡ, ಈ ಜನ್ಮಕ್ಕೆ ಬಂದ್ಬಿಡಿ ಇಸ್ಲಾಂಗೆ, ಮುಂದಿನ ಜನ್ಮ ಇಲ್ವೇ ಇಲ್ವಾ ಅಂತ ಅನ್ನೋದಕ್ಕೋಸ್ಕರ ಅವ್ರಿಗೆ ಹೊರ್ಟೋಗ್ಲಿ, ಬೇಕಾದ್ರೆ ಇಸ್ಲಾಂಗೆ ಹೋಗ್ಲಿ, ಅದ್ರದ್ದೇನು ಅಭ್ಯಂತರ ಇಲ್ಲ. ಇವ್ರು ಬರೀ ಕಾಂಗ್ರೆಸ್ನವರೆಲ್ಲ ಬರೀ ಮುಸ್ಲಿಮ್ಸ್ ಅವ್ರನ್ನ ಓಲೈಸಿದ್ರೆ ಬೇರೆ ಸಮಾಜದವರೆಲ್ಲ ಇಲ್ವಾ? ಆ ಪರಮೇಶ್ವರ್ ಇದ್ದಾರೋ ನನಗೆ ಗೊತ್ತೇ ಇಲ್ಲ, ಯಾರೋ ಎರಡು ಮಕ್ಕಳು ಉಗಿದ್ರು, ಇವೆಲ್ಲ ಹೇಳಿಕೆಗಳು ದೊಡ್ಡ ಮಟ್ಟದಲ್ಲಿದ್ದವರು ಕೆಳಮಟ್ಟದ ಜನಗಳು ನೋಡ್ತಾರೆ ಅಂತ ಯೋಚನೆ ಮಾಡಿ ಹೇಳಿಕೆ ಕೊಡಬೇಕು.
ಅಂದರೆ ಈಗ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಇದು BJP ಅವ್ರದ್ದು ಅಂತ.
BJP ಅವ್ರದಲ್ಲ, ಮಾಡಿರೋದೇ ಮುಸ್ಲಿಮ್ಸ್. ಅವರು ಸಮುದಾಯದವನೇ ಅದಿಲ್ಲ ಅನ್ನೋನು ಒಪ್ಕೊಂಡವನೇ ಇಲ್ಲ. ಆ ಮುಸ್ಲಿಮ್ಸ್ ಹುಡುಗರುಗಳು ಹೊಡೆದವ್ರೆ ಎಲ್ಲ ಹುಡುಗರುಗಳು.
ಮತ್ತೆ ಇಷ್ಟು ವರ್ಷ ಇಲ್ಲದೆ ಇರೋದು ಈ ವರ್ಷ ಆಗಿರೋದಕ್ಕೆ
ಈಗ ಹೊಸ್ದಾಗಿ ಅದು ಮಸೀದಿ ಅನಧಿಕೃತವಾಗಿ ಮಸೀದಿ ಆಗಿದೆ ಅದು.
ಅದು ಅಲ್ಲೇನಾಯ್ತದೆ ಅಂತಾರೆ, ನಮ್ಮ ಹಿಂದೂಗಳು ತಮಟೆ ಬಿಡಿಬಾರ್ದು, ಮತ್ತೊಂದು ಏನು ಮಾಡಬಾರ್ದು ಅನ್ನೋದು ಅವರ ಇದು ಸರ್.
ಸರಿ, ನಾವೆಲ್ಲ ಆ ಥರ ರಿಸ್ಟ್ರಿಕ್ಷನ್
ನಮ್ಮ ಇಂಡಿಯಾದ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ಇದೆಲ್ಲ ತಪ್ಪು
ಈ ಥರ ಮಾಡೋರ್ ಕಂಡ್ರೆ ಇದು ತಪ್ಪು ತಪ್ಪು ತಪ್ಪುನ ನೇರವ ಯಾರು ಕಂಡೀಷನ್ಗೆ ಖಂಡಿಸ್ತಾರೋ ನಿಜವಾದ ರಾಜಕೀಯ ವ್ಯಕ್ತಿ ಅವರು. ಒಂದು ವಿಚಾರ ಏನಪ್ಪ, ಅವ್ರ ಮುಖಂಡನೇ ಒಪ್ಕೊಂಡವ್ರೆ. ಅಂಥ ವಿಚಾರದಲ್ಲಿ ಇವರು ಎರಡು ಕಲ್ಲು ಹೊಡೆದಿದ್ರು. ಒಬ್ಬರು ಜವಾಬ್ದಾರಿಯುತವಾದಂಥ ವ್ಯಕ್ತಿ ಎರಡು ಕಲ್ಲು ಹೊಡೆದವ್ರೆ ಅಂತಂದ್ರೆ ಎರಡು ಕಲ್ಲಾರ ಹೊಡೆಯಲಿ, ಒಂದು ಕಲ್ಲಾರ ಹೊಡೆಯಲಿ, ಕಲ್ಲು ಕಲ್ಲೆಯೇ, ತಪ್ಪು ತಪ್ಪೇ.
ಅದೇ ಇದು ಈ ವರ್ಷ ಮಸೀದಿ ಉದ್ಘಾಟನೆ ಆಯಿತು, ಅನಧಿಕೃತ ಮಸೀದಿ.
ಹೌದು,
ಆಗ್ಲಿಂದ ಇವೆಲ್ಲ ಶುರು ಆಗಿದೆ ಅಂತಾರೆ. ಹೋದ ವರ್ಷ ಮಂಡ್ಯ, ಈ ವರ್ಷ ಮದ್ದೂರು. ಇದು ಬೆಳವಣಿಗೆ ಸರಿ ಇಲ್ಲ ಅಂತ ಅನ್ಸುತ್ತಾ ಹೇಗೆ?
ಖಂಡಿತ. ಇದು ಬೆಳಿಗ್ಗೆ ಎದ್ದು ಅವ್ರ ಬಾಗ್ಲಲ್ಲಿ ಇವ್ರು ಹೋಗ್ಬೇಕು, ಇವ್ರ ಬಾಗ್ಲಲ್ಲಿ ಆ ರೀತಿ ಮಸೀದಿ ಅಲ್ಲೇ ಯಾಕೆ ಮಾಡಿದ್ರು ನಿರ್ಮಾಣನ? ಈಗ ಒಬ್ಬ ಸತ್ ಮೇಲೆ ತಮಟೆ ಹೊಡಕ್ ಹೋಗ್ಬಾರ್ದು ಬೀದಿಲಿ, ಸಂಪ್ರದಾಯ ತಾನೇ ಅದು. ಅದನ್ನ ವಿರೋಧ ಮಾಡಿದ್ರೆ ತಪ್ಪಲ್ವಾ ಅದು? ಸ್ವಚ್ಛವಾಗಿ ಹೇಳ್ತೀನಿ, ಕರ್ನಾಟಕಾದ್ಯಂತ ಎಲ್ಲಾ ಜನತೆಗೂ ಮುಸ್ಲಿಂ ಬಿಟ್ಟು ಬೇರೆ ವರ್ಗದವ್ರು ಯಾರ ಕಲ್ಲೊಡಿತಾರ? ಇದೊಂದು ಸಂಪ್ರದಾಯ ಎಲ್ಲಿಂದ ಬಂದಿರೋದು? ಈಗ ಚಲುವರಾಯಸ್ವಾಮಿ ಸ್ಟ್ರಿಕ್ಟ್ ಆಗಿ ಒಂದು ಮಾತಾಡಿ, ಈಗ 29 ಜನನ ಈಗ ಅರೆಸ್ಟ್ ಮಾಡೋರಲ್ಲ, ಏ ಅರೆಸ್ಟ್ ಮಾಡೇ ಮಾಡ್ತೀವಿ ಕಣ್ರಿ ಅಂತ ಹೇಳಿದ್ರೆ ಹಿಂದೂಗಳೆಲ್ಲ ಬಂದು ರಸ್ತೆ ಇಳೀತಿದ್ರ? ಸ್ಕೆಚ್ ಹಾಕೊಂಡು ಪ್ರೀ ಪ್ಲಾನ್ಗಳು ಇವೆಲ್ಲ ಎಷ್ಟು ದಿನ ಉಳ್ಕೊಂಡದು ಇದು? ಜೊತೆಗೆ ಏನಪ್ಪಾ ಅಂದ್ರೆ ಈಗ ನಿನ್ನೆ ತೋರ್ಸಿದ್ರಲ್ಲ, ಆ ರೀತಿ ಮುಂದುವರೆದ್ರೆ ಮದ್ದೂರಲ್ಲಿ ಮುಸ್ಲಿಮರಿಗೆ ಹಿಂಸೆ ಆಯ್ತದೆ.
ಹೆಂಗಸ್ರು ಹೇಳ್ತಾರೆ ನೀವು ಡೈಲಿ ಗಣೇಶ ತಗೊಂಡೋಗ್ತೀರಂತಲ್ಲ ಅವ್ರ ಮಸೀದಿ ಮುಂದೆ.
ಮಸೀದಿ ಮುಂದ್ಗಡೆ ಆ ರೋಡಲ್ಲಿ ಎಲ್ಲಿ ನೆಲ್ ಹೋಯ್ತೀರಿ ನೀವು? ಮೇಲ್ಗಡೆ ಹೋಗೋಕ್ಕಾಗದ? ಅಲ್ಲೇ ಹೋಗ್ಬೇಕಲ್ಲ. ಅವರು ನಮ್ಮ ಇದರಲ್ಲಿ ಅವ್ರು ಬರಲ್ವಾ? ನಾವ್ಯಾವ್ದು ಯಾವ್ದು ತೊಂದರೆ ಮಾಡಿದ ಒಂದು ಕಲ್ಲು ನಮ್ಮ ಕಡೆ ಯಾರು ತೊಂದರೆ ಕೊಟ್ಟಿದ್ದಾರಾ ಹಿಂದೂಗಳು?
ಸರ್. ಈಗ ಚೆಲುವರಾಯಸ್ವಾಮಿ ಅವರು ಬರೀ ಎರಡು ಕಲ್ಲು ಹೊಡೆದವ್ರೆ ಅಂತ ಹೇಳ್ತಿದ್ರು. ಕಲ್ಲು ಬಂದು ಲೆಕ್ಕ ಹಾಕೊಂಡಿದ್ರಾ? CC ಕ್ಯಾಮ್ರಾದಲ್ಲಿ ಎಂಟ್ರಿ ಆಗೈತೆ, ಚಪ್ಪಲಿ ಹೊಡೆದದ್ದು, ಕಲ್ಲು ಹೊಡೆದದ್ದು, ಉಗ್ದಿರೋದು ಎಲ್ಲ ಆಗೈತೆ. ಈ ನಾಯಕರುಗಳೇ ಈ ರೀತಿ ಮಾತಾಡಿದಾಗ ಇನ್ನು ಸಾಮಾನ್ಯ ಪ್ರಜೆಗಳು ಏನು ಮಾತಾಡ್ಬೋದು?
ಸಿದ್ದರಾಮಯ್ಯವ್ರು ಹೇಳ್ತಾರಲ್ಲ ಇದೆಲ್ಲ BJP ಅವ್ರು ಮಾಡಿಸ್ತಾ ಇರೋದು ಅಂತ.
BJPಯವರು ಅಲ್ಲಿದ್ದರೆ ಅಲ್ಲಿ BJPಯವರು.
ಒಂದು ಕಲ್ಲು ಹೊಡೆದ್ರು ಕಲ್ಲೇ, ಎರಡು ಕಲ್ಲು ಹೊಡೆದ್ರು ಕಲ್ಲೇ. ಯಾಕೆ ಹೊಡೆದ್ರು? ಯಾಕೆ ಇವ್ರಿಗೆ ಬರೀ ಎರಡು ಕಲ್ಲು ಹೊಡೆದ್ರು ಅಂತ ಯಾಕೆ ಸ್ಟೇಟ್ಮೆಂಟ್ ಕೊಟ್ಟರು? ನಮ್ಮ ವಿಘ್ನೇಶ್ವರನ್ ಕಲ್ಲು ಹೊಡಿತೀನಿ ಅಂದ್ರೆ ಅರ್ಥವೇನೋ? ಎಲ್ಲಿಂದ ಬಂದು ಇವರು ಎರಡು ಕಲ್ಲು ಹೊಡಿತೀನಿ ಅಂದ್ರೆ ಅರ್ಥವೇನು ಸರ್? ಇವರು ಇಷ್ಟ ಸಾಕಲ್ವಾ? ಯಾರು ಮತ್ತೆ ರಾಜಕೀಯ ಮಾಡ್ತಾರೆ ಇಲ್ಲಿ?
ಅಲ್ಲ, ಇಸ್ಲಾಂ ಧರ್ಮ ಶಾಂತಿ ಧರ್ಮ ಅಂತಾರಲ್ಲ,
ಇವರೇ ಕಲ್ಲು ಹೊಡೆದ್ರು ಸರ್. ಇವ್ರು ಕಲ್ಲು ಹೊಡೆದಿದ್ದಾರೆ. ಯಾಕೆ ಗಲಾಟೆ ಆಯ್ತಿತ್ತು ಇಲ್ಲಿ ಮದ್ದೂರಿನಲ್ಲಿ? ಯಾಕೆ ಪಾಪ BJP ಅವ್ರ ಮೇಲೆ, JDS ಮೇಲೆ, ಅವ್ರ ಮೇಲೆ ಗೋಪೆ ಕೊಡ್ಸೋರು ಪಕ್ಷದವ್ರು ಇವರು. ಅವ್ರು ಫಸ್ಟ್ ಆಡಳಿತ ನೆಟ್ಟಗೆ ಮಾಡಕ್ ಹೇಳಿ ಸರ್ ಅವ್ರನ್ನ.
ಹಿಂದೂ ಮುಸ್ಲಿಮು ಮದ್ದೂರಲ್ಲೇ ಗಲಾಟೆ ಆಗಿದ್ದು ಯಾವಾಗಲೂ ಇಲ್ಲಕ್ಕೆ ಇಲ್ಲ.
ಹಿಂದೂಗಳು ಈಗ ಹಬ್ಬ ಆಚರಣೆನೆಲ್ಲ ಜೋರಾಗಿ ಮಾಡ್ತಾ ಇರೋ ಕಾರಣ ಇವೆಲ್ಲ ಬಿತ್ತ ಅಂದ್ರೆ ಇನ್ಮೇಲೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಆ ಥರ ಏನಾದ್ರು ಅನ್ಸುತ್ತೆ?
ಇಲ್ಲ, ಪಾರಂಪರಿಕವಾಗಿ ನಡ್ಕೊ ಬಂದಿದೆಯಲ್ಲ.
ವಾಸ್ತವ ಕೆಲವು ಕಿಡಿಗೇಡಿಗಳು ಮತ್ತು ವಲಸು ರಾಜಕಾರಣ ಇವೆರಡು ಬೆರೆತು ಈ ಥರ ಆಗಿದೆ. ಅವ್ರು ಹಬ್ಬ ಮಾಡಿದ್ರು, ಈದ್ ಮಿಲಾದಾಗ ನಮ್ಮವ್ರು ಹಿಂದೂಗಳೇನೋ ಗಲಾಟೆ ಮಾಡಿಲ್ಲ. ವೈಯಕ್ತಿಕವಾಗಿ ಕೆಲವು ಕಿಡಿಗೇಡಿಗಳು ಮುಸ್ಲಿಮ್ಸು ಯುವಕರು ಮಾಡಿದ್ದಾರೆ. ಅವ್ರಿಗೆ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಅವ್ರಿಗೆ ಜೀವಾವಧಿ ಶಿಕ್ಷೆಯನ್ನು ನಿರ್ವಹಿಸಲಿ ಅಂತೇಳಿ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೀವಿ.
ಸರ್, ಇವರು ಮುಂಚಿತವಾಗಿ ಉದ್ದೇಶಪೂರ್ವಕವಾಗಿ ಕಲ್ಲು ತೂರಾಟ ಮಾಡಿರೋದು. ಯಾಕೆಂದರೆ ಅಲ್ಲೇ ಕಲ್ಲು ತೂರಾಟ ಮಾಡಬೇಕಾದ್ರೆ ಆ ಟೈಮಿಗೆ ಕರೆಂಟು ತೆಗೆದವ್ರೆ, ಪ್ರೀ ಪ್ಲ್ಯಾನ್. ಈಗಾಗಲೇ ಮಂಡ್ಯದಲ್ಲಿ ಇದು ಮೂರನೇ ಗಲಾಟೆ. ಒಂದು ಮೊದಲನೇದು ನಾಗಮಂಗಲ, ಎರಡನೇದು ಕೆರಗೋಡು, ಇದು ಮೂರನೇ ಬಾರಿ ಆಗಿರೋದು ಇದು.
ಇವ್ರದ್ದು ಬೇಕು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿರೋದು. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಸಿದ್ದರಾಮಯ್ಯ, DK Shivakumar.
ಯಾವುದು ಇಸ್ಲಾಂ ಧರ್ಮ ಶಾಂತಿಯುತ ಧರ್ಮ ಅಂತೆಲ್ಲ ಮೊನ್ನೆ ಹೇಳಿದರು.
ಯಾವುದೇ ಕಾರಣಕ್ಕೂ ಎಲ್ಲರೂ ನೋಡಿದಿರ ಸರ್, ಇದುವರೆಗೂ ನಮ್ಮ ಹಿಂದೂಗಳು ಅವರ ಯಾವುದೇ ಹಬ್ಬಕ್ಕೆ ತೊಂದರೆ ಕೊಟ್ಟಿದ್ದಾರಾ? ಅವರಾಲೆ ಈಗಾಗಲೇ ಮನವರಿಕೆ ಆಗಿದೆ ಮದ್ದೂರಲ್ಲಿ. ಇನ್ನು ಮುಂದೆ ಇನ್ಯಾವುದು ಮಾಡಬಾರ್ದು, ಮಾಡಿದ್ರೆ ಹಿಂದೂಗಳು ಬಿಡಲ್ಲ ಅನ್ನೋದು ಮಟ್ಟಿಗೆ ಅವ್ರಿಗಾಗಲೇ ಮನವರಿಕೆ ಆಗಿದೆ.